ಶ್ಯಾಮ್ ಸುಂದರ್ ಪಾಲಿವಾಲ್ ಅವ್ರ ಹೆಸರು ಸುಂದರ ಅವರು ಮಾಡಿರುವ ಕಾರ್ಯವೂ ಅಷ್ಟೇ ಸುಂದರ ಅವರು ರಾಜಸ್ಥಾನದ ಪಿಂಪಲಾಂತ್ರಿ ಅಂತ ಒಂದು ಹಳ್ಳಿಯಿಂದ ಬಂದವರು ಮೊದಲು ಕರ್ನಾಟಕದಾಗ ನೋಡ್ತಿದ್ವಿ ಈಗ ಸಿಗುವಲ್ಲೂ ಗಿರಾಕಿ ಅವು ಅದಕ್ಕೆ ಸ್ವಲ್ಪ ನೋಡೋಣ ಹೊರಗಿನವ್ರು ರಾಜಸ್ಥಾನದ ಪಿಂಪಲಾಂತ್ರಿ ಅವರು ಆಶ್ಚರ್ಯ ಅವರ ಹದಿನಾರು ವರ್ಷದ ಮಗಳು ತೀರ್ಕೊಂತಾಳೆ ದುಃಖ ಮನಸ್ಸಿನೊಳಗೆ ವಿಷಾದ ಒಬ್ಬ ವ್ಯಕ್ತಿಗೆ ಆದ ದುಃಖ ವಿಷಾದ ಹೇಗೆ ವಿಕಾಸದ ಕಡೆ ಹೆಜ್ಜೆ ಹಾಕಲಿಕ್ಕೆ ಪ್ರೇರಣೆ ಆಗ್ತದೆ ಅನ್ನೋದಕ್ಕೆ ಶ್ಯಾಮ್ ಸುಂದರ್ ಪಾಲಿಯಾಲ್ ಅವರು ಒಂದು ಅವರು ಅವ್ರ ಹದಿನಾರು ವರ್ಷದ ಮಗಳು ಕಿರಣ್ ಅಕ್ಕಿ ತೀರ್ಕೊಂತಾಳೆ ತೀರ್ಕೊಂಡಾಗ ಅನಿಸ್ತದೆ ಮಗಳು ತೀರ್ಕೊಂಡು ಮಗಳ ನೆನಪಿಗೆ ಏನಾದರೂ ಮಾಡಬೇಕು ಅಂತ ಮಗಳ ನೆನಪಿಗೆ ಒಂದು ಕದಂಬ ಗಿಡ ಹಚ್ತಾರೆ ಮನೆ ಮುಂದೆ ಅವ್ರಿಗೆ ಅವರು ಪಂಚಾಯಿತಿ ಸರ್ಪಂಚ್ ಇದ್ರು ಪಿಂಪ್ಲಾಂತರ ಇದು ಮಗಳು ತೀರ್ಕೊಂಡಾಗ ಅವ್ರಿಗೆ ಅನ್ನಿಸ್ತು ನನ್ನ ಮಗಳು ಸತ್ತಿದ್ದ ಗಿಡ ಹಚ್ಚಬಾರ್ದಿನ ಮೇಲೆ ನಮ್ಮೂರಾಗ ಯಾವಾಗ ಯಾವಾಗ ಹೆಣ್ಣು ಮಗು ಹುಟ್ಟತೈತಿ ಹೆಣ್ಣು ಮಗು ಹುಟ್ಟತಂದ್ರೆ ಆ ಮಗುವಿನ ಹೆಸರಲ್ಲೇ ನೂರ ಹನ್ನೊಂದು ಗಿಡ ಹಚ್ಚುವ ಸಂಪ್ರದಾಯ ತಂದ್ರೆ ಅವ್ರು ಅವ್ರ ಊರಾಗ ನಮ್ಮ ಎರಡು ನೂರ ಇಪ್ಪತ್ತೆರಡು ಕಡಿತೀವಿ ನಾವು ನಾವು ಹಚ್ಚ ಪೈಕಿ ಮಂದಿ ಅಲ್ಲ ಯಾವಾಗ ಯಾವಾಗ ಒಂದು ಹೆಣ್ಣು ಮಗು ಹುಟ್ಟತೈತಿ ನೂರ ಹನ್ನೊಂದು ಗಿಡ ಹಚ್ಚುದು ಅಷ್ಟೇ ಅಲ್ಲ ಯಾರಿಗೆ ಹೆಣ್ಣು ಮಗು ಹುಟ್ಟಿರ್ತೈತಿ ಅವರ ಆ ಹೆಣ್ಣು ಮಗುವಿನ ಹೆಸರಲ್ಲೇ ಇಡುವಂತಹ ಸಂಪ್ರದಾಯ ಕಿರಣ್ ಠೇವಣಿ ನಿದಿತ್ತಂದ್ರೆ ಅವರು ಮತ್ತ ಹಂಗ ಅಲ್ಲ ಆ ಎಫ್ ಡಿ ಇಟ್ಟ ಮೇಲೆ ಪಂಚಾಯತ್ ಒಳಗೆ ಒಂದು ರೆಸಲ್ಯೂಷನ್ ಏನಂದ್ರೆ ಯಾವ ಮಗುವಿಗೂ ಬಾಲ್ಯ ವಿವಾಹ ಮಾಡಂಗಿಲ್ಲ ಅಂತ ಇವತ್ತಿನವರೆಗೂ ಅವರು ಸರ್ಪಂಚರಾದ ಮೇಲೆ ಇಲ್ಲಿ ಇಲ್ಲಿವರೆಗೂ ಆ ಊರಲ್ಲಿ ಒಂದು ಬಾಲ್ಯ ವಿವಾಹಗಳನ್ನು ಮಾಡಿಲ್ಲ ಯಾವಾಗ ಯಾವಾಗ ಹೆಣ್ಣು ಮಗು ಹುಟ್ಟುತ್ತದೆ ಹೆಣ್ಣು ಮಗು ಹುಟ್ಟಿದ ತಕ್ಷಣ ನೂರ ಹನ್ನೊಂದು ಗಿಡಗಳನ್ನು ಹಚ್ತಾರೆ ಆಶ್ಚರ್ಯ ಅಂದ್ರೆ ಮಕ್ರಾನ್ ನೀವೆಲ್ಲ ಮಾರ್ಬಲ್ ಅಂತ ಕೇಳಿರಲ್ಲ ಎಲ್ಲಿ ತೆಗಿತಿದ್ರಲ್ಲ ಅಲ್ಲೆಲ್ಲ ಮಕ್ರಾನ್ ಮಣ್ಣ ಗುಡ್ಡ ಎಲ್ಲ ಹಡ್ಡಿ ಪರಿಸರ ಎಲ್ಲಿ ಹೋಗಿತ್ತೋ ಅಂಥಲ್ಲಿ ಇವತ್ತು ಮೂರುವರೆ ನಾಲ್ಕು ಲಕ್ಷ ಗಿಡಗಳನ್ನು ಅವರು ಬೆಳೆಸಿದಾರಲ್ಲಿ ಅವರ ಈ ಸೇವೆಯನ್ನು ಗುರುತಿಸಿದಂಥ ಭಾರತ ಸರ್ಕಾರ ಅವರಿಗೆ ಪದ್ಮಶ್ರೀ ಪುರಸ್ಕಾರ ಕೊಟ್ಟಿದೆ ಅವರಿಗೆ ಮತ್ತು ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡಂಥ ಭಾರತದ ಮೊಟ್ಟ ಮೊದಲ ಪಂಚಾಯಿತಿ ಅಧ್ಯಕ್ಷರವರು ಪಂಚಾಯಿತಿ ಸದಸ್ಯರವರು ಆ ಪಿಂಪ್ಲಾಂತ್ರಿ ಮಾಡೆಲ್ ಏನೈತಲ್ಲ ಇವತ್ತು ಪಿಂಪ್ಲಾಂತ್ರಿಯ ಬಗ್ಗೆ ಡೆನ್ಮಾರ್ಕ್ ಪಟ್ಟೆಗಳಲ್ಲಿ ಪಾಠ ಹೇಳ್ತಾ ಇದ್ದಾರೆ ಮಕ್ಕಳಿಗೆ ಪಿಂಪ್ಲಾಂತ್ರಿ ಮಾಡೆಲ್ ಅನ್ನು ಅಂಥ ಒಂದು ಸೇವೆ ಇವತ್ತು ಸುಮಾರು ಸಾವಿರಾರು ಚೆಕ್ ಡ್ಯಾಮ್ಗಳನ್ನು ಕಟ್ಟಿದ್ದಾರೆ ಎಲ್ಲಿ ಒಂಬೈನೂರು ಮೀಟರ್ ಸಾರಿ ಒಂಬೈನೂರು ಫೀಟ್ ನೀರು ಕೆಳಗೆ ಹೋದರೂ ಸಿಗ್ತಿದ್ದಿಲ್ಲ ಇವತ್ತೈವತ್ತು ಫೀಟಿಗೆ ಅವ್ರ ಊರಲ್ಲಿ ನೀರು ಸಿಗ್ತಾ ಇದೆ ಅಂದರೆ ಪರಿಸರ ಜಲರಕ್ಷಣೆ ಎಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ ಅವರು ಅಂಥವರು ನಮ್ಮ ಜೊತೆಗಿದ್ದಾರೆ ಅಂದರೆ ಅವ್ರನ್ನ ಯಾಕೆ ನನಗವ್ರ ಬದುಕು ಸ್ಫೂರ್ತಿ ಅನ್ನಿಸ್ತು ಅಂದ್ರೆ ಅಲ್ಲಿ ಭಾರತ ಸರ್ಕಾರ ಪಿಂಪ್ಲಾಂತ್ರಿ ಮಾಡೆಲ್ ಅಧ್ಯಯನ ಮಾಡಲಿಕ್ಕೆ ಒಂದು ತರಬೇತಿ ಸಂಸ್ಥೆ ಮಾಡಿದ್ದಾರೆ ದೇಶದ ಮೂಲೆ ಮೂಲೆಗಳಿಂದ ಐ ಎ ಎಸ್ ಆಫೀಸರ್ಸ್ ಎಲ್ಲ ಅಲ್ಲಿಗೆ ಸ್ಟಡಿ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಒಬ್ಬ ಪಿ ಯು ಸಿ ಕಲಿತಂಥ ಸರ್ಪಂಚ್ ಮಾಡಿದ ಕೆಲಸ ಐ ಎ ಎಸ್ ಆಫೀಸರ್ ನೋಡಿ ಕಲಿಯುವಂಗಾತಲ್ಲ ಇದು ನಾನು ಹೇಳ್ತಾ ಇರೋದು ಅವರ ಮಾಡಲ್ ಅಷ್ಟು ಪರಿಣಾಮಶಾಲಿಯಾಗಿದೆ ಅದನ್ನ ಅಂಥವರು ಇವತ್ತು ನಮ್ಮ ಜಾತ್ರೆಗೆ ಬಂದಿದ್ದಾರೆ ಅಂಥ ಅಂದರೆ ಒಬ್ಬ ಪಂಚಾಯಿತಿಯ ಸದಸ್ಯ ಮನಸ್ಸು ಮಾಡಿದ್ರೆ ನಮ್ಮೂರ ದುಡ್ಡಿಗೆ ನಾವು ಮಾರ್ಕೊಳ್ಬಹುದು ಮತ್ತು ನಮ್ಮ ಊರನ್ನು ಸಣ್ಣ ಹಳ್ಳಿಯನ್ನು ಇಡೀ ಜಗತ್ತಿಗೆ ಪರಿಚಯಿಸಬಹುದು ಅನ್ನೋದಕ್ಕೆ ಅವರೊಂದು ಮಾಡಲ್ ಅವರಷ್ಟು ಪರಿಸರ ಪ್ರಕೃತಿ ನೀರು ಜಲ ಇವುಗಳ ರಕ್ಷಣೆ ಎಷ್ಟು ದೊಡ್ಡದು ಅನ್ನುವುದಕ್ಕೆ ನಮ್ಮ ಶ್ಯಾಮ್ ಸುಂದರ್ ಪಾಲಿವಾಲ್ ಅವರು ನಮಗೊಂದು ಆದರ್ಶಪ್ರಾಯರು ಅವರು ದೂರದ ರಾಜಸ್ಥಾನದಿಂದ ಇಲ್ಲಿಗೆ ಬಂದಿದ್ದಾರೆ ಅವರ ಕಾರ್ಯಕ್ಕೆ ನಿಮ್ಮದೊಂದು ಚಪ್ಪಾಳೆ ಅಭಿಮಾನ ಅವರಿಗೆ ಶ್ಯಾಮ್ ಚಂದರ್ ಅವರು ಪೂಜ್ಯರು ಅವರನ್ನು ಗೌರವಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೆ ಪೂಜ ಹುಬ್ಬಳ್ಳಿಯ ಪೂಜ್ಯರು ಅವರನ್ನು ಆಶೀರ್ವದಿಸಬೇಕು